ಬಾತ್ ರಕ್ತಪಾತ ಇವತ್ತು 10 ಸೆಕೆಂಡ್ಗಳಲ್ಲಿ 20 ಲಕ್ಷ ಕೋಟಿ ರೂಪಾಯಿಗಳು ಧೂಳಿಪಟವಾಗಿದೆ. ಹೆಚ್ಚು ಕಡಿಮೆ ಭಾರತದ ಒಂದು ವರ್ಷದ ಬಜೆಟ್ ಇದೆಯಲ್ಲ, ಅದರ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟೆ. 20 ಲಕ್ಷ ಕೋಟಿ ರೂಪಾಯಿಗಳು ಧೂಳಿಪಟ ಆಗಿರೋದು 10 ತಿಂಗಳ ಕನಿಷ್ಠ ಮಟ್ಟಕ್ಕೆ ಭಾರತೀಯ ಸ್ಟಾಕ್ ಮಾರ್ಕೆಟ್ ಇಳಿದಿದೆ. 10 ತಿಂಗಳ ಹಿಂದೆ ಇತ್ತಲ್ಲ, ಆ ಒಂದು ಮಟ್ಟದಲ್ಲೇ ಇವತ್ತಿನ ಭಾರತೀಯ ಸ್ಟಾಕ್ ಮಾರ್ಕೆಟ್ ಇದೆ. 10 ತಿಂಗಳಿಂದ ನಾವು ಹಾಕಿರ್ತಕ್ಕಂಥ ಸ್ಟಾಕ್ ಶೇರ್ ಎಲ್ಲ ಇಷ್ಟು ಮೇಲಕ್ಕೆ ಹೋಗುತ್ತೆ, ಅಷ್ಟು ಮೇಲಕ್ಕೆ ಹೋಗುತ್ತೆ, 5% ಲಾಭ ಬರುತ್ತೆ, 10% ಲಾಭ ಬರುತ್ತೆ, 50% ಬರುತ್ತೆ, ಎಲ್ಲ ಕಾಯ್ತಾ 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 ಇರ್ತಾರಲ್ಲ, ಸ್ವಲ್ಪ ಮೇಲಕ್ಕೆ ಹೋದಾಗೆಲ್ಲ ಇನ್ನೂ ಆಗುತ್ತೆ, ಇನ್ನೂ ಆಗುತ್ತೆ, ಇನ್ನೂ ಆಗುತ್ತೆ ಅಂತ ಕಾಯ್ತಾ ಇರ್ತಾರಲ್ಲ, ಇವರೆಲ್ಲರೂ ಇವತ್ತು ಲಾಸ್ ಮಾಡಿಕೊಂಡಿದ್ದಾರೆ. ಬರೀ ಭಾರತದ ಸ್ಟಾಕ್ ಮಾರ್ಕೆಟಾ? ನೋ, ಏಷ್ಯಾದ ಮಾರುಕಟ್ಟೆ, ಅಮೆರಿಕದ ಮಾರುಕಟ್ಟೆಯಲ್ಲಿಯೂ ಕೂಡ ಭಾರಿ ಕುಸಿತ ಆಗಿದೆ. ಇಲ್ಲಿ ಟ್ರಂಪ್ ಸುಂಕ ನೀತಿಯಿಂದಾಗಿ, ಸುಂಕ ಸಮರದ ಕಾರಣದಿಂದಾಗಿ ಜಾಗತಿಕ ಮಾರುಕಟ್ಟೆನೇ ಅಲ್ಲೋಲ ಕಲ್ಲೋಲ ಆಗಿಬಿಟ್ಟಿದೆ ಇವತ್ತು. ಜಗತ್ತಿನ ಮೂಲೆ ಮೂಲೆಗೂ ಟ್ರಂಪ್ ಸುಂಕದ ಎಫೆಕ್ಟ್ ತಲುಪಿದೆ ಇವತ್ತಿಗೆ. ಟ್ರಂಪ್ ಸುಂಕದ ಭಯದ ಕಾರಣದಿಂದಾಗಿಯೇ ಸೆನ್ಸೆಕ್ಸ್, ನಿಫ್ಟಿ ಕುಸಿತ ಕಂಡಿದೆ ಇವತ್ತು. ಭಾರತದ GDP 1% ಕುಸಿಯುವಂಥ ಆತಂಕ ಇದೆ. 1% ಆಫ್ the GDP ಕುಸಿದು ಹೋಗುತ್ತೆ ಅಂತ ಒಂದು ಆತಂಕ ಶುರುವಾಗಿದೆ. ಭಾರತದ ಆರ್ಥಿಕತೆಗೆ $7 ಮಿಲಿಯನ್ ನಷ್ಟ ಆಗುತ್ತೆ. 800ಕ್ಕಿಂತ ಹೆಚ್ಚಿನ ಅಂಶಗಳಷ್ಟು ನಿಫ್ಟಿ ಸೂಚ್ಯಂಕ ಇವತ್ತು ಕುಸಿದಿದೆ. 2,500ಕ್ಕೂ ಹೆಚ್ಚು ಅಂಶಗಳಷ್ಟು ಸೆನ್ಸೆಕ್ಸ್ ಸೂಚ್ಯಂಕ ಕುಸಿದಿದೆ ಇವತ್ತು. ಭಾರತದ ಮೇಲೆ 26% ಸುಂಕವನ್ನು, ಪ್ರತಿ ಸುಂಕ ಅಂತ ಕರೀತಾರೆ. ನಮ್ಮ ದೇಶ ಅಮೆರಿಕ ಮೇಲೆ ಎಷ್ಟು ಸುಂಕವನ್ನು ಹಾಕುತ್ತೋ ಅಮೆರಿಕ ಕೂಡ ನಮ್ಮ ದೇಶದ ಮೇಲೆ ಅಷ್ಟೇ ಸುಂಕವನ್ನು ಹಾಕೋದೇ ಪ್ರತಿ ಸುಂಕ. ಇಲ್ಲಿವರೆಗೆ ಹೇಗಿತ್ತಪ್ಪ? ನಿಮಗೆ ಎಕ್ಸಾಂಪಲ್ಗೆ ಹೇಳ್ಬಿಡ್ತೀನಿ. ಇದು ಎಕ್ಸಾಂಪಲ್. ನಿಮಗೆ ನಾವು ಒಂದು 26% 30% ಟ್ಯಾಕ್ಸ್ ಹಾಕ್ತಾ ಇದ್ವಿ ಅಂತ ಅಂದ್ಕೊಳ್ಳೋಣ ನಾವು. ಆದರೆ ಅಮೆರಿಕ ಯಾರಿಗೆ, ನಾವು ಅಮೆರಿಕಾಗೆ 26% ಹಾಕಿದಾಗ ಅಮೆರಿಕ ನಮ್ಗೆ ಅಷ್ಟು ಹಾಕ್ತಾ ಇರಲಿಲ್ಲ. 10%, 7%, 11% ಹಾಕ್ತಾಯಿತ್ತು ಅಂದಾಗ ಅಮೆರಿಕ ದೊಡ್ಡಣ್ಣ ಬಿಡಪ್ಪ, ಶ್ರೀಮಂತ, ನಮ್ಮಿಂದ ಏನು ತೊಗೊಂಡೇನು ಉದ್ಧಾರ ಆಗಬೇಕಾಗಿಲ್ಲ ಅಂತ ನಾವೆಲ್ಲ ಸುಮ್ಮನೆ ಇದ್ವಿ. ಈಗ ನಾನು ಈ ಥರ ಎಲ್ರಿಗೂ ಸುಂಕ ಬಿಟ್ಟು ಬಿಟ್ಟು ನಾನು ಮಾತ್ರ ಜಾಸ್ತಿ ಟ್ಯಾಕ್ಸ್ ಕಟ್ಟಿ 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 ಸಾಕಾಗಿದ್ದೀನಿ. ನಾನು ನೀವೆಷ್ಟು ಹಾಕ್ತೀರೋ ನಾನು ಅಷ್ಟೇ ಹಾಕ್ತೀನಿ ಅಂತ ಟ್ರಂಪ್ನ ವಾದ. ಇದು ಹಾಕ್ತಾ ಇದ್ದಂತೆಯೇ ಟ್ರಂಪ್ ಹೇಳೋದೇನು, ಅಮೆರಿಕವನ್ನು ಮತ್ತೊಮ್ಮೆ ನಾನು ಗ್ರೇಟ್ ಮಾಡ್ತೀನಿ, ಅಮೆರಿಕವನ್ನು ಮತ್ತೊಮ್ಮೆ ನಾನು ಗ್ರೇಟ್ ಮಾಡ್ತೀನಿ, ಅಮೆರಿಕನನ್ನು ನಾನು ಮತ್ತೊಮ್ಮೆ ಗ್ರೇಟ್ ಅಂತ ಮಾಡ್ತೀನಿ ನಾನು. ಈ ಥರ ನಾನು ಎಲ್ರಿಗೂ ಸುಂಕ ಹಾಕೋದ್ರಿಂದ, ನಾನು ಸುಂಕ ಅವರೆಷ್ಟು ಹಾಕ್ತಾರೋ ನಾನು ಅಷ್ಟೇ ಹಾಕೋದ್ರಿಂದ ನನಗೆ ದೊಡ್ಡ ಮಟ್ಟದಲ್ಲಿ ಆದಾಯ ಬರುತ್ತೆ, ಆ ಹಣ ಅಮೆರಿಕದಲ್ಲಿ ಉಳಿಯುತ್ತೆ, ಅದರಿಂದ ನಾನು ಅಮೆರಿಕವನ್ನು ಮತ್ತೊಮ್ಮೆ ಕಟ್ತೀನಿ. ಮೆಗಾ ಮಿಗಾ ಅಂತೆಲ್ಲ ಮಾತಾಡ್ತಾ ಇದ್ರಲ್ಲ ನರೇಂದ್ರ ಮೋದಿ ಅವರು ಮತ್ತು ಟ್ರಂಪ್ ಅವರು ಇದೇನೆ ಈ ಒಂದು ವಿಚಾರದಲ್ಲಿ ಈ ನೀತಿಯಿಂದಾಗಿ ಇವತ್ತೇನಾಗ್ತಾ ಇದೆ, ವಿಶ್ವದಾದ್ಯಂತ ಷೇರು ಮಾರುಕಟ್ಟೆ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ. ಸೆನ್ಸೆಕ್ಸ್ 10 ತಿಂಗಳ ಕನಿಷ್ಠ ಮಟ್ಟಕ್ಕೆ ಇಲ್ಲಿ ಕುಸಿದಿದೆ. 13 ಪ್ರಮುಖ ವಲಯಗಳ ಸೂಚ್ಯಂಕಗಳು ಕೆಂಪು ಬಣ್ಣದಲ್ಲಿ ವಹಿವಾಟು. ಕೆಂಪು ಬಣ್ಣ ಅಂದರೆ ಬಿದ್ದು ಹೋಗಿದೆ ಮಾರ್ಕೆಟ್ ಅಂತ. ಗ್ರೀನ್ ಇದ್ದರೆ ಅದನ್ನು ಹಸಿರು ಬಣ್ಣದಲ್ಲಿ ನೋಡಿದಾಗ ಮಾರ್ಕೆಟ್ ಇವತ್ತು ಚೆನ್ನಾಗಿ ಆಗ್ತಾ ಇದೆ.
ನಾವು ಹಾಕಿರ್ತಕ್ಕಂಥ ಶೇರ್, ಸಪೋಸ್ ಒಂದು ಶೇರಿಗೆ ನಾನು 5 ರೂಪಾಯಲ್ಲಿ ಒಂದು ಶೇರ್ ಕೊಂಡ್ಕೊಂಡಿರ್ತೀನಿ ಅಂದರೆ ಅದು 6 ರೂಪಾಯಿ ಆಯಿತು, 7 ರೂಪಾಯಿ ಆಯಿತು, 10 ರೂಪಾಯಿ ಆಯಿತು ಅಂತ ಅದು ಗ್ರೀನಲ್ಲಿ ತೋರಿಸ್ತಾ ಇರುತ್ತೆ. 5 ರೂಪಾಯಿಗೆ ನಾನು ಒಂದು ಶೇರ್ ಕೊಂಡ್ಕೊಂಡಿದ್ದೀನಿ, ಅದು 4 ರೂಪಾಯಿಗೆ ಬಿದ್ದು ಹೋಯಿತು, 3 ರೂಪಾಯಿ ಆಯಿತು, 2.5 ರೂಪಾಯಿಗೆ ಅದು ಇಳಿದುಬಿಟ್ಟಿದೆ ಅಂದಾಗ ಅದೆಲ್ಲವೂ ಕೂಡ ಕೆಂಪು ಬಣ್ಣದಲ್ಲಿ ಆ ಒಂದು ವಹಿವಾಟನ್ನು ತೋರಿಸ್ತಾ ಇರುತ್ತೆ. ನೋಡಿ, ಷೇರು ಮಾರುಕಟ್ಟೆಯಲ್ಲಿ ಶೇಕ್ ಆಗಿರೋದು ಯಾಕೆ? ಜಗತ್ತಿನ ಬಹುತೇಕ ಇದು ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು ಇವತ್ತು ದೊಡ್ಡ ಒಂದು ಬ್ಲ್ಯಾಕ್ ಮಂಡೇ ಆಗುತ್ತೆ ಇವತ್ತು, ಇದರಲ್ಲಿ ಅನುಮಾನವೇ ಬೇಡ ಅಂತ. ಬ್ಲ್ಯಾಕ್ ಮಂಡೇ, ಕರಾಳ ಸೋಮವಾರ ಆಗೇ ಆಗುತ್ತೆ ಅಂಥೇಳಿ ಅನೇಕರು ಪ್ರೆಡಿಕ್ಟ್ ಮಾಡಿದರು, ಅದ್ರ ಪ್ರಕಾರ ಆಯಿತು. ಅಮೆರಿಕದ ಷೇರು ಮಾರುಕಟ್ಟೆಯಲ್ಲೂ ಕೂಡ ಕುಸಿತ ಆಗಿದೆ. ಹೊಸ ಸುಂಕ ನೀತಿಯಿಂದಾಗಿ ಚೀನಾ, ಜಪಾನ್ ನಡುಗಿ ಹೋಗಿದೆ. ಇಲ್ಲಿ ತೆರಿಗೆ ಯುದ್ಧ ಸಮರದ ಕಾರಣದಿಂದಾಗಿ ಭಾರತಕ್ಕೆ $7 ಬಿಲಿಯನ್ ನಷ್ಟ ಅಂತ ಹೇಳ್ತಾ ಇದ್ದಾರೆ. ಅಮೆರಿಕದ ಜೊತೆಗೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಭಾರತ ಒಂದು ಕಡೆ ಮುಂದಾಗ್ತಾ ಇದೆ. ಟ್ರಂಪ್ ಹೊಸ ಪಾಲಿಸಿ ಇದೆಯಲ್ಲ, ಇದು ಭಾರತದ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರ್ತಾ ಇದೆ. ಷೇರು ಮಾರುಕಟ್ಟೆ ಕುಸಿತದಿಂದಾಗಿ ಹೂಡಿಕೆದಾರರು ಇವತ್ತು ತಲೆ ಮೇಲೆ ಕೈ ಹೊತ್ತುಕೊಂಡವರು ತಲೆ ಮೇಲಿಂದ ಕೈ ನಿಲ್ಲಿಸೇ ಇಲ್ಲ. ಅಷ್ಟರ ಮಟ್ಟಿಗೆ ಅವರಿಗೆ ತಲೆ ಕೆಟ್ಟು ಹೋಗಿದೆ ಇವತ್ತು. ಯಾರಿಗೆ ಹೃದಯಾಘಾತ ಆದರೂ ಆಶ್ಚರ್ಯ ಇಲ್ಲ, ಆ ಮಟ್ಟದ ಒಂದು ಆಘಾತ ಇವತ್ತಿಗೆ ಭಾರತದ ಷೇರು ಮಾರುಕಟ್ಟೆಯಲ್ಲೂ ಕೂಡ ಆಗಿದೆ. ಇನ್ನೊಂದು ಕಡೆ ಆರ್ಥಿಕ ತಜ್ಞರು ಹೇಳ್ತಾ ಇದ್ರು ಬ್ಲ್ಯಾಕ್ ಮಂಡೇ ಬರುತ್ತೆ, ಬ್ಲ್ಯಾಕ್ ಮಂಡೇ ಬರುತ್ತೆ ಅಂತ ಹೇಳಿ. ಬ್ಲ್ಯಾಕ್ ಮಂಡೇ ಬಗ್ಗೆ ಬ್ಲ್ಯಾಕ್ ಸಂಡೇ ಅಂದರೆ ಸಂಡೇ ದಿನನೇ ಅವ್ರು ಹೇಳಿಬಿಟ್ಟಿದ್ರು, ಭಾನುವಾರವೇ ಹೇಳಿಬಿಟ್ಟಿದ್ರು ಅವರು ಬ್ಲ್ಯಾಕ್ ಮಂಡೇ ಆಗೇ ಆಗುತ್ತೆ ಅಂತ. ಸತತ 3 ದಿನಗಳ ನಂತರ 4ನೇ ದಿನವೂ ಷೇರು ಮಾರುಕಟ್ಟೆಯಲ್ಲಿ ರಕ್ತಪಾತ ಆಗಿದೆ. ಅಮೆರಿಕದಲ್ಲಿ 1987ರಲ್ಲಿ ಬ್ಲ್ಯಾಕ್ ಸಂಡೇ ಆಗಿತ್ತು. ಅಮೆರಿಕ ಅಧ್ಯಕ್ಷ ಟ್ರಂಪ್ ವಿಧಿಸಿರುವಂತಹ ಪರಸ್ಪರ ಸುಂಕಗಳೇ ಇದಕ್ಕೆ ಕಾರಣ ಅಂತ ಹೇಳ್ತಾರೆ. ಇವತ್ತು ಶೇಕಡ 22ರಷ್ಟು, 22% ಅಂದರೆ ಇದು ಹುಡುಗಾಟದಲ್ಲ ಕುಸಿತ ಇದು. 100 ರೂಪಾಯಿ ನೀವು ಒಂದು ಶೇರ್ ಮೇಲೆ ಹಾಕಿದರೆ 22 ರೂಪಾಯಿ ಕುಸಿದು ಹೋಗ್ಬಿಟ್ರೆ, 22 ರೂಪಾಯಿ ಅದರಲ್ಲಿ ಕುಸಿದು ಹೋಗ್ಬಿಟ್ರೆ ಏನು ಗತಿ? 100 ರೂಪಾಯಿನ ಶೇರು 78 ರೂಪಾಯಿ ಆಗಿಬಿಡುತ್ತೆ. 22 ರೂಪಾಯಿ ಲಾಸ್ ಆಯಿತು. ಸಾವಿರಾರು ಶೇರ್ ತೊಗೊಂಡಿರ್ತಾರೆ, ಲಕ್ಷಾಂತರ ಶೇರ್ ಪರ್ಚೇಸ್ ಮಾಡಿರ್ತಾರೆ, ಏನು ಗತಿ ಅವ್ರದ್ದು ಅಂತ ಪ್ರಶ್ನೆ ಇದೆ ಇಲ್ಲಿ. ಜಾಗತಿಕ ಷೇರು ಮಾರುಕಟ್ಟೆ ಅಲ್ಲೋಲ ಕಲ್ಲೋಲ ಆಗಿದೆ. 40 ವರ್ಷಗಳ ಹಿಂದಿನ ಆರ್ಥಿಕ ಪರಿಸ್ಥಿತಿ ಮರುಕಳಿಸುವಂಥ ಆತಂಕ ಇದೆ. ಏನ್ರಿ ಶೇರ್ ಮಾರುಕಟ್ಟೆ, ನಮಗೇನು ಗೊತ್ತೇ ಇಲ್ಲ, ನಾವೇನು ಶೇರ್ ಮಾರ್ಕೆಟ್ ದುಡ್ಡೇ ಹಾಕಿಲ್ಲ, ನಮ್ಗೆ ಅವೆಲ್ಲ ಬರಲ್ಲಪ್ಪ, ಏನು ಜೂಸ್ ಥರ ಅಂತಾರೆ ಕೆಲವರು, ನಾವು ಅದೆಲ್ಲ ಮಾಡಲ್ಲ ಮಾತಾಡ್ತಾರೆ ಜನ. ಆದರೆ ಈ ಷೇರು ಮಾರುಕಟ್ಟೆ ಎಫೆಕ್ಟು ಬರೀ ಅಲ್ಲಿ ಹಾಕಿರೋರಿಗೆ ಮಾತ್ರ ಆಗಲ್ಲ, ರೂಪಾಯಿ ಮೇಲೆ ಆಗಬಹುದು, ಗೂಡ್ಸ್ಗಳ ಮೇಲೆ ಆಗಬಹುದು, ಅದರಿಂದ ಇನ್ಫ್ಲೇಷನ್ ಜಾಸ್ತಿ ಆಗಬಹುದು, ನಿರುದ್ಯೋಗ ಆಗಬಹುದು, ಬೆಲೆ ಏರಿಕೆ ಇನ್ನೂ ಆಗಬಹುದು. ಸೊ ಹೀಗೆ ಅದರದ್ದು ಬೇರೆ ಬೇರೆ ಆಯಾಮ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ತಟ್ಟೆ ತಟ್ಟುತ್ತೆ ಇದರ ಎಫೆಕ್ಟ್ ಅಂತ ಹೇಳಿ. $10 ಟ್ರಿಲಿಯನ್ ನಷ್ಟ ಆಗಿದೆ ಇಲ್ಲಿ ಷೇರು ಮಾರುಕಟ್ಟೆಯಲ್ಲಿ. ಉಸಿರು ಬಿಗಿ ಹಿಡಿದುಕೊಂಡು ಕೇಳಿ ಇದನ್ನು. $10 ಟ್ರಿಲಿಯನ್, 1 ಟ್ರಿಲಿಯನ್ ಅಂದರೆ 1 ಲಕ್ಷ ಕೋಟಿ ಅಂತ. $10 ಟ್ರಿಲಿಯನ್ ನಷ್ಟ ಅಂತ ಹೇಳಿದ್ರೆ ನಿಮಗೆ ಅನ್ಇಮ್ಯಾಜಿನಬಲ್ ಇದು. $10 ಟ್ರಿಲಿಯನ್ ನಷ್ಟ ಆಗಿದೆ ಇಲ್ಲಿ. 10 ಇಂಟು 10 ಲಕ್ಷ ಕೋಟಿ ಇಂಟು 85 86 ರೂಪಾಯಿ ಹಾಕೊಂಡ್ರೆ ಎಷ್ಟೋ ಅಷ್ಟಾಗುತ್ತೆ ಅಂತ. ಭಾರತ $5 ಟ್ರಿಲಿಯನ್ ಎಕಾನಮಿ ಮಾಡಬೇಕು ಅಂತ ಹೊರಟಿರೋದು ಗುರಿ ಭಾರತದ ಅಷ್ಟಿನ್ನೂ ಆಗಿಲ್ಲ. ನಾವು 5 ಲಕ್ಷ ಕೋಟಿ ಡಾಲರ್ಗಳ ಒಂದು ಆರ್ಥಿಕತೆ ನಮ್ಮ ತರ್ತೀವಿ ಅಂತ ಹೊರಟಿದ್ದಾರೆ, ಇನ್ನು ದಾರಿಲಿದ್ದಾರೆ, ಅಷ್ಟು ಪೂರ್ತಿ ಮಾಡಿಬಿಟ್ಟಿಲ್ಲ. 3, 3.5ರಲ್ಲಿ ಇರಬಹುದು ಭಾರತ. ಅಂಥದ್ರಲ್ಲಿ ಇವತ್ತು ಒಂದಿನ ನಷ್ಟ ಎಷ್ಟಾಗಿದೆ ಅಂದರೆ $10 ಟ್ರಿಲಿಯನ್ ಅಷ್ಟು ನಷ್ಟ ಆಗಿದೆ ಅಂತ. ಬೇರೆ ದೇಶಗಳ ಮೇಲೆ ಹಾಕ್ತಿರ್ತಕ್ಕಂಥ ಸುಂಕಗಳೇ ತಿರುಗುಬಾಣ ಆಗ್ತಿದೆ ಇಲ್ಲಿ. ಪ್ರಪಂಚದಾದ್ಯಂತ ಅವ್ಯವಸ್ಥೆ ಸೃಷ್ಟಿ ಮಾಡ್ತಾ ಇರೋದು ಡೊನಾಲ್ಡ್ ಟ್ರಂಪ್. ಈಗ ಅಧಿಕಾರಕ್ಕೆ ಬಂದ 75 ದಿನಗಳಲ್ಲಿಯೇ ಆರ್ಥಿಕತೆ ಅಲ್ಲೋಲ ಕಲ್ಲೋಲ. ಅಮೆರಿಕದ ಮೇಲೂ ಕೂಡ ಬೇರೆ ದೇಶಗಳು ನೀನು ಟ್ಯಾಕ್ಸ್ ಹಾಕಿದ್ರೆ ನಾನು ಹಾಕ್ತೀನಪ್ಪ, ನಾನೇನು ಬಿಟ್ಟುಬಿಡಲ್ಲ ನಿನಗೆ ಅಂಥೇಳಿ ಬೇರೆ ದೇಶಗಳು ಹಾಕ್ತಾ ಇವೆ. ವಿಶ್ವ ಹೇಗೆ ಅಂತ ಹೇಳಿದ್ರೆ ಒಂದು ದೇಶದಲ್ಲೇ ಎಲ್ಲ ಸಂಪತ್ತುಗಳು ಅಡಗಿಲ್ಲ. ಈ ಜಗತ್ತು ನೀವು ಎಲ್ಲಾದರೂ ಚೆಕ್ ಮಾಡ್ಕೊಂಬಿಡಿ, ಒಂದೇ ಒಂದು ದೇಶದಲ್ಲಿ ಎಲ್ಲ ಸಂಪತ್ತುಗಳು ಅಡಗಿಲ್ಲ, ಎಲ್ಲರೂ ಹಂಚ್ಕೊಂಡು ತಿನ್ನಲಿ ಅಂತಾನೆ ವಿಶ್ವದ ಬೇರೆ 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 ದೇಶಗಳಲ್ಲಿ ಬೇರೆ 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 ಶಕ್ತಿ ಸಂಪತ್ತು ಅಲ್ಲಿದೆ. ಒಂದೊಂದು ದೇಶದಲ್ಲಿ ಒಂದೊಂದು ವಿಶೇಷತೆ ಇರುತ್ತೆ. ಯಾರಿಗೊಬ್ರಿಗೆ ತೈಲ ಇರಬಹುದು, ಇನ್ಯಾರಿಗೊಬ್ರಿಗೆ ಲಿಥಿಯಂ ಸಿಗಬಹುದು, ಇನ್ನೆಲ್ಲ ಗೋಲ್ಡ್ ಸಿಗಬಹುದು, ಇನ್ನೆಲ್ಲ ಸೂರ್ಯಕಾಂತಿಗೆ ಅವ್ರು ಫೇಮಸ್ ಇರಬಹುದು, ಇನ್ನೆಲ್ಲೋ ಜವಳಿ ಉದ್ಯಮಕ್ಕೆ ಅವ್ರು ಫೇಮಸ್ ಇರ್ತಾರೆ, ಇನ್ನೆಲ್ಲೋ ರಕ್ಷಣಾ ಸಾಮಗ್ರಿಗಳಿಗೆ ಅವ್ರು ಫೇಮಸ್ ಇರ್ತಾರೆ, ಇನ್ಯಾವುದೋ ಮೈಕ್ರೋಚಿಪ್ಗಳಿಗೆ ಅವರು ಫೇಮಸ್ ಇರಬಹುದು, ಇನ್ಯಾವುದೋ ಒಂದು ದೇಶ ತಂತ್ರಜ್ಞಾನಕ್ಕೆ ಫೇಮಸ್ ಇರಬಹುದು, ಇನ್ಯಾರೋ ಕಾರ್ಗೆ ಫೇಮಸ್. ಹೀಗೆ ಒಂದೊಂದು ದೇಶ ಕೂಡ ಅದು ಸರ್ವೈವ್ ಆಗಲಿಕ್ಕೆ ಅಂತ ಹೇಳಿ ಅದಕ್ಕೊಂದೊಂದು ಶಕ್ತಿಯನ್ನು ಇದೆ. ಆದರೆ ಎಲ್ಲರ ಮೇಲೂ ನಾನು ಟ್ಯಾಕ್ಸ್ ಹಾಕ್ಬಿಟ್ಟು ನನ್ನ ಹತ್ರ ಎಲ್ಲರೂ ಬರ್ತಾರೆ ಅಂದರೆ ಸ್ವಲ್ಪ ರಾಂಗ್ ಆಯ್ತೇನೋ ಅಂತ ಕಾಣಿಸ್ತಾ ಇದೆ. ಬ್ಲ್ಯಾಕ್ ಮಂಡೇ ಎಚ್ಚರಿಕೆ ಕೊಡಲಾಗಿತ್ತು. 1987ನಲ್ಲಿ ಬ್ಲ್ಯಾಕ್ ಮಂಡೇ ಶುರುವಾಗಿತ್ತು. ಅಂತಹದ್ದೇ ಪರಿಸ್ಥಿತಿ ಬರಬಹುದು ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ.